Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಮ್ಮ ದೇಶದಲ್ಲಿರುವ ಬಲಪಂಥೀಯ ಹಿಂದುತ್ವವಾದಿಗಳಿಗೆ ಮಹಿಳೆಯರ ವಿಚಾರದಲ್ಲಿರುವ ಪ್ರಾಬ್ಲಮ್ಮು ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಮಹಿಳೆಯರು ತುಂಡುಡುಗೆ ತೊಟ್ಟರು ಆಗಲ್ಲ, ಪೂರ್ತಿ ಮೈಮುಚ್ಚುವ ಡ್ರೆಸ್ ಧರಿಸಿದ್ರೂ ಆಗಲ್ಲ. ಮೈ ಕಾಣೋ ಡ್ರೆಸ್ಸಿಗೂ ಅವರ ವಿರೋಧ ಇದೆ, ಮೈ ಮುಚ್ಚೋ ಡ್ರೆಸ್ಸಿಗೂ ಅವರು ವಿರೋಧ ಮಾಡ್ತಾರೆ. ಹೆಣ್ಮಕ್ಕಳು ಬಿಕಿನಿ ಧರಿಸಿದ್ರು ವಿರೋಧ ಮಾಡ್ತಾರೆ, ಚೂಡಿದಾರ ಹಾಕಿದ್ರು ವಿರೋಧ ಮಾಡ್ತಾರೆ, ಫ್ಯಾಷನ್ ಸಾರಿಗೂ ವಿರೋಧ ಮಾಡ್ತಾರೆ, ಮುಸ್ಲಿಮರು ಬುರ್ಕಾ ಹಾಕಿದ್ರು ವಿರೋಧ ಮಾಡ್ತಾರೆ. ಅದರಲ್ಲೂ ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆ ಧರಿಸುವ ವಸ್ತ್ರಗಳ ಮೇಲೆ ಈ ಬಲಪಂಥೀಯರ ಕಣ್ಣು. ದೀಪಿಕಾ ತುಂಡುಡುಗೆ ತೊಟ್ಟರು ಅವರಿಗೆ ಪ್ರಾಬ್ಲಮ್ಮು, ಪೂರ್ತಿ ಮೈಮುಚ್ಚುವ ಡ್ರೆಸ್ ಧರಿಸಿದ್ರು ಅವರಿಗೆ ಪ್ರಾಬ್ಲಮ್ಮು. ಈ ಹಿಂದೆ ದೀಪಿಕಾ ಬಿಕಿನಿ ತೊಟ್ಟಿದ್ದನ್ನ ವಿವಾದ ಮಾಡಿರುವ ಬಲಪಂಥೀಯರು ಈಗ ಆಕೆ ಬುರ್ಕಾ ಧರಿಸಿರುವುದನ್ನ ವಿವಾದ ಮಾಡಿಟ್ಟಿದ್ದಾರೆ. ನಿಮ್ಗೆ ಗೊತ್ತಿದೆ, ಕೆಲ ಸಮಯದ ಹಿಂದೆ ಬಾಲಿವುಡ್ ಸಿನಿಮಾ ಒಂದರ ಹಾಡಿನಲ್ಲಿ ನಟಿ ದೀಪಿಕಾ ಪಡುಕೋಣೆ ಬಿಕಿನಿಯಲ್ಲಿ ಡ್ಯಾನ್ಸ್ ಮಾಡಿದ್ದಕ್ಕೆ ಈ ಬಲಪಂಥೀಯರು ಕಣ್ಣು ಕೆಂಪಾಗಿಸಿದ್ರು. ಬಿಕಿನಿಯ ಬಣ್ಣ ಕೇಸರಿ ಅನ್ನೋದು ಅವರ ತಗಾದೆಯಾಗಿತ್ತು. ಆದರೆ ಆ ಹಾಡಿನಲ್ಲಿ ಬೇರೆ ಬೇರೆ ಬಣ್ಣದ ಬಿಕಿನಿಗಳು ಇತ್ತು. ಅದರಲ್ಲಿ ಹಸಿರು ಬಣ್ಣ ಇತ್ತು, ಹಾಗಂತ ಮುಸ್ಲಿಮರು ತಗಾದೆ ತೆಗೆದಿರಲಿಲ್ಲ. ಹಳದಿ ಬಣ್ಣ ಇತ್ತು, ಹಾಗಂತ ಬಿಲ್ಲವರೇನು ವಿವಾದ ಮಾಡಿರಲಿಲ್ಲ. ನೀಲಿ ಬಣ್ಣ ಇತ್ತು, ಅಂಬೇಡ್ಕರ್ ಅನುಯಾಯಿಗಳು ಕೂಡ ವಿವಾದ ಮಾಡಿರಲಿಲ್ಲ. ಕಪ್ಪು ಬಣ್ಣ ಇತ್ತು, DMK ಪ್ರತಿಭಟನೆ ಮಾಡಿರಲಿಲ್ಲ. ಆದರೆ ಕೇಸರಿ ಬಣ್ಣ ಇದೆ ಅಂತ ಹಿಂದುತ್ವವಾದಿಗಳು ಮತ್ತು ಬಲಪಂಥೀಯರು ವಿವಾದ ಮಾಡಿಟ್ಟಿದ್ರು. ಈಗ ಅದೇ ಬಲಪಂಥೀಯರು ದೀಪಿಕಾ ಪಡುಕೋಣೆ ಬುರ್ಖಾ ಧರಿಸಿದ್ದಾಳೆ ಅಂತ ಗೋಳಾಡ್ತಾ ಇದ್ದಾರೆ. ಅವರ ಸಗಣಿ ಭಕ್ತರು ಮತ್ತು ಗೋಧಿ ಮೀಡಿಯಾಗಳು ಕೂಡ ಅದಕ್ಕೆ ಧ್ವನಿಗೂಡಿಸಿದೆ. ವಿಷಯ ಏನಂದ್ರೆ, ನಟಿ ದೀಪಿಕಾ ಪಡುಕೋಣೆ ತನ್ನ ಗಂಡ ರಣವೀರ್ ಸಿಂಗ್ ಜೊತೆ UAE ದೇಶದ ಅಬುಧಾಬಿ ನಗರದ ಟೂರಿಸಂ ಅನ್ನು ಉತ್ತೇಜಿಸುವ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರು ನಟ ನಟಿಯರು, ಸಿನಿಮಾನೂ ಮಾಡ್ತಾರೆ, ಜಾಹೀರಾತಿನಲ್ಲೂ ಕಾಣಿಸ್ಕೊಳ್ತಾರೆ. ಅದು ಅವರ ದುಡಿಮೆ. ಅವರಿಗಿರುವ ನೇಮ್ ಫೇಮ್ನಿಂದಾಗಿ ಅಬುಧಾಬಿಯ ಟೂರಿಸಂ ಅವರನ್ನ ಉಪಯೋಗಿಸಿಕೊಂಡಿದೆ. ಆ ಜಾಹೀರಾತಿನಲ್ಲಿ ಅಬುಧಾಬಿಯ ಪ್ರಸಿದ್ಧ ಪ್ರವಾಸಿ ತಾಣವಾದ ಶೇಖ್ ಜಾಯದ್ ಗ್ರ್ಯಾಂಡ್ ಮಸೀದಿಯ ದೃಶ್ಯವೂ ಕೂಡ ಇದೆ. ಆ ಮಸೀದಿಯ ದೃಶ್ಯದಲ್ಲಿ ದೀಪಿಕಾ ಬುರ್ಕಾ ಮತ್ತು ಹಿಜಾಬ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕೆಂಪು ಬಣ್ಣದ ಬುರ್ಕಾ ಮತ್ತು ಹಿಜಾಬ್. ಅಸಲಿಗೆ ಅದು ಬುರ್ಕಾ ಹಿಜಾಬ್ ಅಲ್ಲ, ಅದನ್ನ ಅಲ್ಲಿ ಅಭಯ ಅಂತಾರೆ. ಬುರ್ಕಾ ಹಿಜಾಬೇ ಬೇರೆ, ಅಭಯನೇ ಬೇರೆ. ಅದರ ವ್ಯತ್ಯಾಸ ಈ ಬಲಪಂಥೀಯರಿಗೆ ಗೊತ್ತಿರಬೇಕಲ್ವಾ? ಅದೇನೇ ಇರಲಿ, ಆ ವಿಡಿಯೋದಲ್ಲಿ ಆಕೆ ಶೇಖ್ ಜಾಯದ್ ಮಸೀದಿ ಮತ್ತು ಅಬುಧಾಬಿ ಸಿಟಿಯ ಟೂರಿಸಂ ಆಕರ್ಷಣೆಯ ಬಗ್ಗೆ ಮಾತನಾಡಿದ್ದಾರೆ. ಇದೇ ವಿಡಿಯೋ ಈಗ ಬಲಪಂಥೀಯರ ಕೆಂಗಣ್ಣಿಗೆ ಗುರಿಯಾಗಿರೋದು. ಅವಾಗೆ ದೊಡ್ಡ ವಿವಾದವೂ ಮಾಡಿಟ್ಟಿದ್ದಾರೆ. ದೀಪಿಕಾ ವಿರುದ್ಧ ಸೋಷಿಯಲ್ ಮೀಡಿಯಾ ದಾಳಿಗಳು ನಡೀತಾ ಇದೆ, ಪರ ವಿರೋಧ ಚರ್ಚೆಗಳು ನಡೀತಾ ಇದೆ.
ನಿಮ್ಗೆ ನೆನಪಿದ್ರೆ ಈ ಹಿಂದೆ ಇದೇ ದೀಪಿಕಾ ಪಡುಕೋಣೆ ಮೈ ಚಾಯ್ಸ್ ಅನ್ನೋ ಒಂದು ಶಾರ್ಟ್ ಮೂವಿಯನ್ನ ಮಾಡಿದ್ರು. ಅದರಲ್ಲಿ ಆಕೆ ಹೆಣ್ಮಕ್ಕಳ ಆಯ್ಕೆಗಳ ಬಗ್ಗೆ ಮಾತನಾಡಿದರು. ನನ್ನ ದೇಹ, ನನ್ನ ಮೈಂಡ್, ನನ್ನ ಆಯ್ಕೆ ಅಂದಿದ್ರು. ಅಂದ್ರೆ ಹೆಣ್ಮಕ್ಕಳಿಗೆ ಅವರದೇ ಆಯ್ಕೆ ಇದೆ ಎಂಬ ಸಂದೇಶವನ್ನ ಸಾರಿದ್ರು. ಅದರಲ್ಲಿ ಆಯ್ಕೆಗೆ ಸಂಬಂಧಿಸಿ ತುಂಬಾ ಮಾತುಗಳಿತ್ತು. ಉಡುಗೆ ತೊಡುಗೆ, ಆಹಾರ, ಮನಸ್ಥಿತಿ, ದೇಹ, ಪ್ರೀತಿ, ಮದುವೆ, ಸಂಬಂಧ, ಸೆಕ್ಸ್, ಹೀಗೆ ತುಂಬಾ ವಿಚಾರಗಳಿತ್ತು. ಹಾಗೆ ಬಿಂದಿ ಧರಿಸೋದು ಬಿಡೋದು, ರಿಂಗ್ ಧರಿಸೋದು ಬಿಡೋದು ನನ್ನ ಆಯ್ಕೆ ಎಂದಿದ್ರು. ಆದರೆ ಬಲಪಂಥೀಯರಿಗೆ ಸಿಕ್ಕಿದ್ದು ಬಿಂದಿ ಅನ್ನೋ ಪದ ಮಾತ್ರ. ಉಳಿದೆಲ್ಲವನ್ನು ಬಿಟ್ಟು ಅವರು ಬಿಂದಿಯನ್ನ ಎತ್ತಿಕೊಂಡಿದ್ರು. ಅದನ್ನ ಧರ್ಮಕ್ಕೆ ಜೋಡಿಸಿ ದೀಪಿಕಾ ಮೇಲೆ ಸವಾರಿ ಮಾಡಿದ್ರು. ದೀಪಿಕಾ ಹಿಂದೂ ವಿರೋಧಿ ಅಂದಿದ್ರು. ಈಗ ಅಬುಧಾಬಿ ಟೂರಿಸಂ ಜಾಹೀರಾತಿನಲ್ಲಿ ದೀಪಿಕಾ ಬುರ್ಕಾ ಹಿಜಾಬ್ ಧರಿಸಿದ್ದಕ್ಕೆ ಈ ಬಲಪಂಥೀಯ ಪಡೆಗಳು ಆಕೆಯ ಮೈ ಚಾಯ್ಸ್ ವಿಡಿಯೋವನ್ನ ನೆನಪಿಸಿ ದಾಳಿಗೆ ನಿಂತಿದ್ದಾರೆ. ಈಗ ಎಲ್ಲೋಯ್ತು ನಿನ್ನ ಆಯ್ಕೆ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದೀಪಿಕಾ ನಕಲಿ ಮಹಿಳಾವಾದಿ ಅಂತಾನು ವ್ಯಂಗ್ಯ ಆಡ್ತಾ ಇದ್ದಾರೆ. ಬಲಪಂಥೀಯರ ವಾದ ಏನಂದ್ರೆ, ದೀಪಿಕಾ ಪಡುಕೋಣೆ ಅವರ ಇಷ್ಟದ ಪ್ರಕಾರ ವಸ್ತ್ರ ಧರಿಸೋದಾದ್ರೆ ಅಬುಧಾಬಿಯಲ್ಲಿ ಯಾಕೆ ಮುಸ್ಲಿಮರ ವಸ್ತ್ರವನ್ನ, ಅರಬ್ ಸಂಸ್ಕೃತಿಯ ವಸ್ತ್ರಗಳನ್ನ ಧರಿಸಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಮೂರ್ಖತನದ ಪ್ರಶ್ನೆ ಆಗಿದೆ. ಯಾಕಂದ್ರೆ ಅಬುಧಾಬಿಯ ಜಾಹೀರಾತಿನಲ್ಲಿ ದೀಪಿಕಾ ಯಾವ ವಸ್ತ್ರ ಧರಿಸಿದ್ದಾರೋ ಅದು ಅವರ ಆಯ್ಕೆಯ ವಸ್ತ್ರವೇ ಆಗಿದೆ. ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಒಪ್ಪಿದ್ದು ಆಕೆಯ ಆಯ್ಕೆ ಅದು. ಆ ಜಾಹೀರಾತಿನಲ್ಲಿ ಇಂಥ ವಸ್ತ್ರವನ್ನೇ ಧರಿಸಬೇಕು ಎಂಬ ಷರತ್ತಿಗೆ ಒಪ್ಪಿಗೆ ಕೊಟ್ಟಿರೋದು ಆಕೆಯ ಆಯ್ಕೆ. ಆಕೆಯ ಆಯ್ಕೆಯಂತೆ ಜಾಹೀರಾತಿಗೆ ಒಪ್ಪಿದ್ದಾರೆ. ಆಕೆಗೆ ಆ ಆಯ್ಕೆ ಬೇಡ ಅಂದಿದ್ರೆ ಆಕೆ ಅಬುಧಾಬಿಯ ಜಾಹೀರಾತಿನಲ್ಲಿ ಕಾಣಿಸ್ಕೊಳ್ತಾ ಇರಲಿಲ್ಲ. ಅಷ್ಟೇ ಅಲ್ಲ, ಈ ಹಿಂದೆ ಸಿನಿಮಾ ಹಾಡಿನಲ್ಲಿ ಬಿಕಿನಿಯಲ್ಲಿ ಕಾಣಿಸ್ಕೊಳ್ಳೋಕ್ಕೂ ಆಕೆ ಒಪ್ಪಿದ್ರು. ಅದು ಆಕೆಯ ಆಯ್ಕೆ. ಅದನ್ನೇ ಆಕೆ ಈ ಹಿಂದೆ ಶಾರ್ಟ್ ಮೂವಿಯಲ್ಲಿ ಹೇಳಿರೋದು ಮೈ ಚಾಯ್ಸ್ ಅಂತ. ಅದು ಈ ಮೂರ್ಖ ಬಲಪಂಥೀಯರಿಗೆ ಅರ್ಥ ಆಗದಿದ್ರೆ ಏನ್ ಮಾಡೋದು ಹೇಳಿ? ಆಕೆ ಆಯ್ಕೆಯನ್ನ ಪ್ರಶ್ನೆ ಮಾಡೋದಕ್ಕೆ ಇವರು ಯಾರು ದೊಣ್ಣೆ ನಾಯಕರು? ಅಬುಧಾಬಿಯ ಶೇಖ್ ಜಾಯದ್ ಮಸೀದಿಗೆ ಭೇಟಿ ನೀಡುವ ಮಹಿಳೆಯರು ಒಂದ ಬುರ್ಕಾ ಧರಿಸಬೇಕು, ಅಥವಾ ಹಿಜಾಬ್ ಧರಿಸಬೇಕು, ಅಥವಾ ಅಭಯ ಧರಿಸಬೇಕು. ಅದು ಅಲ್ಲಿನ ನಿಯಮ. ಅದು ದೀಪಿಕಾ ಆದ್ರೂ ನಿಯಮ ಪಾಲಿಸಬೇಕು, ಕಂಗನ ಹೋದ್ರೂ ಪಾಲಿಸಲೇಬೇಕು, ಸ್ಮೃತಿ ಇರಾನಿ ಆಂಟಿ ಹೋದ್ರೂ ಕೂಡ ಅದೇ ನಿಯಮ. ಈ ಬಲಪಂಥೀಯರ ಮನೆಯ ಹೆಣ್ಮಕ್ಕಳು ಹೋದ್ರೂ ಅಲ್ಲಿನ ಡ್ರೆಸ್ ಕೋಡ್ ಪಾಲನೆ ಮಾಡಲೇಬೇಕು. ಅಬುಧಾಬಿಗೆ ಹೋಗಿರುವ ಸಾಕಷ್ಟು ಬಲಪಂಥೀಯರು ಈ ನಿಯಮ ಪಾಲಿಸಿಕೊಂಡೇ ಶೇಖ್ ಜಾಯದ್ ಮಸೀದಿಗೆ ಭೇಟಿ ಕೊಟ್ಟಿರ್ತಾರೆ. ಆದ್ರೆ ಇಲ್ಲಿಗೆ ಬಂದು ಟ್ರೋಲ್ ಮಾಡ್ತಾರೆ, ತಮಾಷೆ ಮಾಡ್ತಾರೆ, ಪ್ರಶ್ನೆಯನ್ನ ಕೇಳ್ತಾರೆ, ಕೆಟ್ಟ ಬೈಗುಳಗಳನ್ನ ಬಳಸ್ತಾರೆ. ಅಂದ ಹಾಗೆ ಡ್ರೆಸ್ ಅವರವರ ಆಯ್ಕೆ ಅನ್ನೋದನ್ನ ಈ ಬಲಪಂಥೀಯರು ಅರ್ಥ ಮಾಡಿಕೊಂಡಿರೋದರಲ್ಲೇ ತಪ್ಪಿದೆ. ಆಯ್ಕೆಗಳ ಬಗ್ಗೆ ಎಷ್ಟು ಸರಳವಾಗಿ ತಿಳಿಸಿದ್ರೂ ಅದು ಅವರ ತಲೆಗೆ ಹೋಗಲ್ಲ. ಯಾಕಂದ್ರೆ ಅವರ ತಲೆಯಲ್ಲಿ ಮೆದುಳಿಲ್ಲ.
ನನ್ನ ಆಯ್ಕೆ ಎಂದರೆ ಎಲ್ಲವೂ ಅವರ ಆಯ್ಕೆಯಾಗಿರುತ್ತೆ ಬಲಪಂಥೀಯರೇ. ಬಿಂದಿ ಧರಿಸೋದು ಬಿಡೋದು ಹೇಗೆ ಅವರ ಆಯ್ಕೆಯೋ ಅದೇ ರೀತಿ ಬುರ್ಕಾ ಹಿಜಾಬ್ ಧರಿಸೋದು ಕೂಡ ಅವರ ಆಯ್ಕೆಯೇ ಆಗಿರುತ್ತೆ. ಜಾಹೀರಾತಿನಲ್ಲಿ ಕಾಣಿಸ್ಕೊಳ್ಳುವುದು, ಅದಕ್ಕೆ ಬೇಕಾದ ಡ್ರೆಸ್ ಧರಿಸೋದು ಕೂಡ ಅವರ ಆಯ್ಕೆಯೇ ಆಗಿರ್ತದೆ. ಜಾಹೀರಾತಿನಲ್ಲಿ ಕಂಡೀಷನ್ಗೆ ಒಪ್ಪೋದು ಬಿಡೋದು, ಸಿನಿಮಾದಲ್ಲಿ ಇಂತಹದ್ದೇ ಡ್ರೆಸ್ ಧರಿಸಬೇಕೆಂಬ ಕಂಡೀಷನ್ಗೆ ಒಪ್ಪೋದು ಬಿಡೋದು ಅವರ ಆಯ್ಕೆಯೇ ಆಗಿರುತ್ತೆ. ಅದರಂತೆ ದೀಪಿಕಾ ತನ್ನ ಆಯ್ಕೆಯಂತೆ ಆ ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದರಲ್ಲಿ ಆಕೆ ಡಬಲ್ ಸ್ಟ್ಯಾಂಡರ್ಡ್ ಹೇಗಾಗ್ತಾರೆ? ಆಕೆ ಹೇಳೋದೊಂದು ಮಾಡೋದೊಂದು ಹೇಗಾಗುತ್ತೆ ಹೇಳಿ? ಆ ಶಾರ್ಟ್ ಮೂವಿನಲ್ಲಿ ಆಕೆ ಏನು ಬಿಂದಿ ಧರಿಸಲೇಬಾರ್ದು ಅಂದಿದ್ರ? ಮದುವೆ ಆಗ್ಲೇಬಾರ್ದು ಅಂದಿದ್ರ? ಇಂತಹದ್ದೇ ಫುಡ್ ತಿನ್ಬೇಕು ಅಂದಿದ್ರ? ಯಾವುದೇ ಇದ್ರೂ ನನ್ನ ಆಯ್ಕೆ ಅಂದಿದ್ರು. ಆಕೆಯ ಆಯ್ಕೆಯಂತೆ ಈಗ ಅಬುಧಾಬಿಯ ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ವಿಚಾರದಲ್ಲಿ ಬಲಪಂಥೀಯರಿಗೆ ಯಾಕೆ ಇಷ್ಟೊಂದು ತುರಿಕೆ ಆಗ್ತಿದೆಯೋ ಗೊತ್ತಿಲ್ಲ. ದೀಪಿಕಾ ಹೇಳಿದಂತೆ ನನ್ನ ಆಯ್ಕೆ ಅನ್ನೋದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಇನ್ನೊಬ್ಬರ ಆಯ್ಕೆಯನ್ನ ಕಿತ್ತುಕೊಳ್ಳೋದು ತಪ್ಪು. ನಮ್ಮಲ್ಲಿ ಬಲಪಂಥೀಯರು ಅದನ್ನೇ ಮಾಡೋದಲ್ವಾ? ಯಾರು ಯಾವ ಆಹಾರ ತಿನ್ಬೇಕು, ಯಾರು ಯಾವ ಡ್ರೆಸ್ ಧರಿಸಬೇಕು ಅಂತ ಅವರು ನಿರ್ಧಾರ ಮಾಡ್ತಾರೆ. ಯಾರ್ಯಾರದೋ ಮನೆಯ ಅಡುಗೆ ಕೋಣೆಯನ್ನ ಇಣುಕಿ ನೋಡ್ತಾರೆ. ಫ್ರಿಡ್ಜ್ನಲ್ಲಿ ಯಾವ ಮಾಂಸ ಇದೆ ಅಂತಾನೂ ಚೆಕ್ ಮಾಡ್ತಾರೆ. ಅದು ತಪ್ಪು. ದೀಪಿಕಾಳ ಆಯ್ಕೆ ತಪ್ಪಲ್ಲ, ಅದು ಆಕೆಯ ಆಯ್ಕೆ, ಅದು ಆಕೆಯ ಹಕ್ಕು. ಅಸಲಿಗೆ ಈ ಬಲಪಂಥೀಯರು ದೀಪಿಕಾರ ವಿಡಿಯೋವನ್ನು ವಿರೋಧ ಮಾಡುವ ಮೂಲಕ ಆ ಜಾಹೀರಾತನ್ನ ಸೋಲಿಸಲು ಹೊರಟಿದ್ರು. ಒಂದು ದೀಪಿಕಾ ಇದ್ದಾರೆ ಎಂಬ ಕಾರಣಕ್ಕೆ, ಮತ್ತೊಂದು ಅದು ಇಸ್ಲಾಮಿಕ್ ದೇಶಕ್ಕೆ ಸಂಬಂಧಿಸಿದ ವಿಡಿಯೋ ಎಂಬ ಕಾರಣಕ್ಕೆ. ಆದ್ರೆ ಇವರು ವಿವಾದ ಮಾಡಿದ್ರಿಂದಲೇ ಅಬುಧಾಬಿಯ ಜಾಹೀರಾತು ಸೂಪರ್ ಹಿಟ್ ಆಗಿದೆ, ಬಲಪಂಥೀಯರಿಗೆ ಮುಖಭಂಗ ಆಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.